4ರಿಂದ 15ರವರೆಗೆ ವಿಧಾನಸಭಾ ಅಧಿವೇಶನ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯಿತು. ಇದೇ ಮಾದರಿಯಲ್ಲಿ ಶಿವಮೊಗ್ಗದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ತುಮಕೂರು ವಲಯದ ಕಾನೂನು ವಿದ್ಯಾರ್ಥಿಗಳಿಗೆ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಸಿಬಿಆರ್ ರಾಷ್ಟ್ರೀಯ ಕಾನೂನು ಕಾಲೇಜು ಮತ್ತು ಸ್ನಾತಕೋತ್ತರ ಕಾನೂನು ಅಧ್ಯಯನ ಕೇಂದ್ರ shivamogga ಇವರ ಸಹಯೋಗದಲ್ಲಿ ಈ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಜನಪ್ರತಿನಿಧಿಗಳಂತೆ ಬಂದು ರಾಜ್ಯದ ಹಲವಾರು ಸಮಸ್ಯೆಗಳ ಬಗ್ಗೆ ವಿಷಯ ಮಂಡನೆ ಮಾಡಿದ್ರು.
ಧರ್ಮಪತ್ನಿಯನ್ನ ಅದೇ ರೀತಿ ನಾಲ್ವರು ಪುತ್ರಿಯನ್ನ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ
ಬೇಕು ಅಂದಿದ್ದಕ್ಕೋಸ್ಕರ ನಾನು ಅವಕಾಶವನ್ನು ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ.
ಅವಕಾಶಕ್ಕಾಗಿ ತುಂಬ ಗೌಡ್ರು, ಮಾಜಿ ಸಚಿವರು, ಕರ್ನಾಟಕ ರಾಜ್ಯದ ಅತ್ಯಂತ ಉತ್ತಮ ಸಂಸದೀಯ ಪಟುಗಳಲ್ಲಿ ಒಬ್ಬರು, ಹಿರಿಯ ರಾಜಕಾರಣಿ ಮತ್ತು ಮುತ್ಸದ್ದಿಯಾಗಿದ್ದರು ಇವರು. ಅಧ್ಯಕ್ಷರೇ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಭಾರತದಲ್ಲಿ ಅಂತ ಬಂದಾಗ ಸನ್ಮಾನ್ಯ ಅಧ್ಯಕ್ಷರೇ, 4 ಮನೆಗಳನ್ನ ನಾವು ನೋಡ್ತೀವಿ: ಲೋಕಸಭೆ, ರಾಜ್ಯಸಭೆ, ಅದೇ ರೀತಿ ರಾಜ್ಯದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ಈ ವ್ಯಕ್ತಿ 4 ಸದನಗಳನ್ನು ಕೂಡ ಸೇವೆ ಸಲ್ಲಿಸಿದ್ದಾರೆ. 3 ಬಾರಿ MLA ಆಗಿ, 3 ಬಾರಿ MLA ಆಗಿ, 1 ಬಾರಿ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಆಗಿ, 3 ಬಾರಿ ಲೋಕಸಭೆಯ ಮೆಂಬರ್ ಆಗಿ, 1 ಬಾರಿ ರಾಜ್ಯಸಭೆಯ ಮೆಂಬರ್ ಆಗಿ ಇವರು ಕೆಲಸ ನಿರ್ವಹಿಸಿದ ಸಭಾಧ್ಯಕ್ಷರೇ. 1971 by profession he was an advocate. ಆದ್ರೆ 1971ರಲ್ಲಿ ಇವರು ರಾಜಕೀಯಕ್ಕೆ ಬರ್ತಾರೆ. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಅಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ನಂತರ 1983ರಲ್ಲಿ ವಿಧಾನಸಭೆಯ ಸ್ಪೀಕರ್ ಕೂಡ ಆಗ್ತಾರೆ. 1900 ಇಲ್ಲ, ಆದ್ರೆ ಇವರು ತಮ್ಮ ಧರ್ಮಪತ್ನಿಯನ್ನ ಅದೇ ರೀತಿ ನಾಲ್ವರು ಪುತ್ರಿಯನ್ನ ಅಗಲಿದ್ದಾರೆ. ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಒಂದು ನೋವು ಇದು. ಆ ಒಂದು ದೇವರು ಅವರ ಕುಟುಂಬಕ್ಕೆ.
ಕ್ಯಾಪ್ಟನ್ ಪ್ರಾಂಜಲ್ ಅವರು, ಲೀಲಾವತಿ ಅವರು ಹಾಗೂ ನಾವು ಮರೆಯಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಪ್ರಾಣಿ ಆನೆ ಅಂತ ಕರೀಬೋದು, ಅರ್ಜುನ ಆನೆ. ಈ ತರ ಇವರು ವಿದ್ಯಾರ್ಥಕ್ಕೆ ಬಲಿಯಾಗಿದ್ದಾರೆ. ನಾನೀಗ ಮೊದಲನೇದಾಗಿ ದರದಹಳ್ಳಿ ಬೈರೇಗೌಡ ಚಂದ್ರೇಗೌಡ ಇವ್ರ ಬಗ್ಗೆ ನಾನು ನನ್ನ ಇದನ್ನ ವಿದಾಯ ಭಾಷಣವನ್ನು ಹೇಳ್ತಿದ್ದೇನೆ. 26 ಆಗಸ್ಟ್ 1936ರಲ್ಲಿ ಚಿಕ್ಕಮಗಳೂರಿನಲ್ಲಿ ಇವರು ಜನಿಸ್ತಾರೆ. 7 ನವೆಂಬರ್ 23ರಂದು ಅನಾರೋಗ್ಯದ ಕಾರಣ ಅವರು ತೀರಿ ಹೋಗ್ತಾರೆ. ಇವರು ಅಜಾತ ಶತ್ರು ಅಂತಾನೆ ಕರೆಸಿಕೊಳ್ತಿರ್ತಾರೆ. ನಮ್ಗೆಲ್ಲರಿಗೂ ಅವ್ರು ಯಾಕೆ ಸ್ಫೂರ್ತಿ ಆಗ್ಬೇಕಂತಂದ್ರೆ.
3 ಸಲ MLA ಆಗಿರ್ತಾರೆ, 1 ಸಲ MLC ಆಗಿರ್ತಾರೆ, 3 ಸಲ MP ಆಗಿರ್ತಾರೆ, 1 ಸಲ ರಾಜ್ಯಸಭೆಗೆ ಹೋಗಿರ್ತಾರೆ ಹಾಗೂ ಸ್ಪೀಕರ್ ಸ್ಥಾನವನ್ನು ಅಲಂಕರಿಸಿರ್ತಾರೆ. ಹಾಗಾಗಿ ಇವರು
ಚಿತ್ರದ ಕುಲವಧು, ಮರೆಯಾದ ಕುಲವಧು ಲೀಲಾವತಿ ಅವರು ನಮ್ಮನ್ನೆಲ್ಲ ಕೂಡ ಅಗಲಿದ್ದಾರೆ. ಸುಮಾರು 5 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಮಿಂಚಿದ್ದ ಲೀಲಾವತಿ ಇಂದು ನೆನಪು ಮಾತ್ರ. ಲೀಲಾವತಿ ಅವರು ದಿನಾಂಕ 8 ಡಿಸೆಂಬರ್ 2023ರಂದು ನಮ್ಮೆಲ್ಲರನ್ನು ಕೂಡ ಅಗಲಿದ್ದಾರೆ. ಲೀಲಾವತಿ ಅವರು ಬಾಲ್ಯದಿಂದಲೂ ಕೂಡ ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ, ಜೀವನದುದ್ದಕ್ಕೂ ಹೋರಾಟವನ್ನೇ ಮಾಡಿಕೊಂಡು ಬಂದವರು ಅವರು. ಹಾಗೆ ಚಿತ್ರರಂಗದಲ್ಲಿ ತಮ್ಮ ಪ್ರತಿಭೆಯ ಮೂಲಕ ಅಪಾರವಾದ ಯಶಸ್ಸನ್ನ ಗಳಿಸಿದವರು ಲೀಲಾವತಿ ಅವರು. ಸಿಪಾಯಿ ರಾಮು, ಗೆಜ್ಜೆ ಪೂಜೆ, ಗಾಳಿಗೋಪುರ, ಭಕ್ತ ಪ್ರಹ್ಲಾದ ಇತ್ಯಾದಿ ಚಲನಚಿತ್ರಗಳನ್ನು ಕನ್ನಡಕ್ಕೆ ನೀಡಿದವರು ನಮ್ಮ ಲೀಲಾವತಿ ಅವರು. ಅವರ ಅಗಲಿಕೆ ನಮಗೆ ಬಹಳ ದುಃಖ.
ಬಗ್ಗೆ ನಾನು ಒಂದೆರಡು ಮಾತಾಡಕ್ಕೆ ಬಯಸ್ತೇನೆ. 1938 ಡಿಸೆಂಬರಲ್ಲಿ ಬೆಳ್ತಂಗಡಿ ದಕ್ಷಿಣ ಕನ್ನಡದಲ್ಲಿ ಜನಿಸಿದಂತಹ ಇವರು ಕರ್ನಾಟಕ ಮರೆಯದಂತಹ ಮಾಣಿಕ್ಯವಾಗಿದ್ದಾರೆ. ಇವರು ಗೆಜ್ಜೆ ಪೂಜೆ, ನಾಗರ ಹಾವು ಅಂತ ಕೆಲವು ಸಿನಿಮಾಗಳನ್ನು ಮಾಡೋದ್ರ ಮುಖಾಂತರ ಡಾಕ್ಟರ್ ರಾಜ್ ಪ್ರಶಸ್ತಿ, ಫಿಲ್ಮ್ಫೇರ್ ಅವಾರ್ಡ್ಗಳನ್ನು ಕೂಡ ಬಳಸಿದ್ದಾರೆ. ಇನ್ನು ಇವರು ವಿಶೇಷತೆ ಅಂದರೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳನ್ನು ಸಹ ಮಾಡಿದ್ದಾರೆ ಸನ್ಮಾನ್ಯ ಸಭಾಧ್ಯಕ್ಷರು. ಹಾಗೆಯೇ ಇವರು ಮಾಡಿದ ಒಂದು ಸಮಾಜ ಸೇವೆ ಅಂತಂದ್ರೆ ನೆಲಮಂಗಲದಲ್ಲಿ ಅವರದೇ ಆದ ಹೆಸರಿನಲ್ಲಿ ಒಂದು ಆಸ್ಪತ್ರೆಯನ್ನ ಕಟ್ಟಿಸಿ ಇವತ್ತಿಗೂ ಕೂಡ ಬಡ ರೋಗಿಗಳಿಗೆ ಯಾವುದೇ ರೀತಿಯ ಶುಲ್ಕವಿಲ್ಲದಂತೆ ಉಚಿತವಾಗಿ ಅವರಿಗೆ ಆರೋಗ್ಯವನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವರ ಒಂದು ಸಮಾಜ ಸೇವೆಯನ್ನು ಮೆಚ್ಚಬೇಕು.